Kannada all India media ಸುದ್ದಿಗೆ ಸ್ವಾಗತ. ಡಾಕ್ಟರೇಟ್ ಪದವಿ ಪಡೆದುಕೊಟ್ಟ ಶಂಕರ್ಗೆ ಶಿರಾದಲ್ಲಿ ಸನ್ಮಾನ. ತುಮಕೂರು ಜಿಲ್ಲೆಯ ದಲಿತ ಚಳವಳಿಯ ಚಾರಿತ್ರಿಕ ಅಧ್ಯಯನಕ್ಕಾಗಿ ತುಮಕೂರು ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿಯನ್ನ ಪಡೆದುಕೊಟ್ಟ ಶಂಕರ್ ಅವರಿಗೆ ಸ್ನೇಹ ಬಳಗದಿಂದ ಅಭಿನಂದನಾ ಕಾರ್ಯಕ್ರಮವನ್ನು ಶಿರಾದಲ್ಲಿರುವ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಮುಖಂಡರು ಮತ್ತು ದಲಿತ ಮುಖಂಡರು, ಎಲ್ಲ ಸಮುದಾಯದ ಮುಖಂಡರು ಭಾಗಿಯಾಗಿ ಕೊಟ್ಟ ಶಂಕರ್ ಅವರಿಗೆ ಅಭಿನಂದಿಸಿದರು. ಈ ಕಾರ್ಯಕ್ರಮದಲ್ಲಿ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಿರಾ ಶಾಸಕರಾದ ಟಿಬಿ ಜಯಚಂದ್ರರವರು ಹಾಗೂ ಬಿಜೆಪಿಯ ಮುಖಂಡರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ್ ಎಂ ಗೌಡ ಸಭೆಯಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ರಾಜ್ಯ ಮಾಹಿತಿ ಆಯುಕ್ತರು ಮತ್ತು ಕರ್ನಾಟಕ ಮಾಹಿತಿ ಆಯೋಗದ ಹರೀಶ್ ಕುಮಾರ್, ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬರಗೂರು ನಟರಾಜ್, ಕನಕ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಎಸ್ಎಲ್ ರಂಗನಾಥ್, ನಗರಸಭೆಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಣಿ ಗೋಮಾರದಲ್ಲಿ ಮಂಜುನಾಥ್, ದಲಿತ ಮುಖಂಡರಾದ ಜೆಎನ್ ರಾಜಸಿಂಹ, ಮೂರ್ತಿ ಮೇಷ್ಟ್ರು, ಎಸ್ಆರ್ ಗೌಡರು, ಬೇವಿನಾಳಿ ಸುದರ್ಶನ್, ಕಲ್ಕೋಟೆ ಲಿಂಗರಾಜು, ಕೋಟಿ ಲೋಕೇಶ್, ಅಬ್ದುಲ್ ಖಾನ್, ನಗರ ಅಭಿವೃದ್ಧಿ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಮಂಜುನಾಥ್, ಇನ್ನೂ ಅನೇಕ ಮುಖಂಡರು ಭಾಗಿಯಾಗಿದ್ದರು. ವರದಿ ಶಿವಶೇಖರ್, Kannada all India media, Sira.
Platform ಕೊಟ್ಟಿದ್ದರಿಂದ ನೀವು ಡಾಕ್ಟರೇಟ್ ಸಿಕ್ಕಿದೆ ನೋಡಿ. ಈಗ ಅದರಲ್ಲಿ ಸೆಲೆಕ್ಟ್ ಮಾಡಿರ್ತಕ್ಕಂಥ ಸಬ್ಜೆಕ್ಟ್ ಎಂತದಂದ್ರೆ ದಲಿತ ಚಳುವಳಿ. ದಲಿತ ಚಳುವಳಿಯ ಅಧ್ಯಯನವನ್ನು ಮಾಡಿ ಇವತ್ತು ಅದಕ್ಕೆ ಸಾಕಷ್ಟು ಸ್ಟಡಿ ಮಾಡಿ, ಆದರೆ ಎಲ್ಲೋ ಒಂದು ಕಡೆಗೆ ಸಿದ್ದಯ್ಯನವರು ನಡೆದ ದಾರಿ ಮೇಲೆ.
ಆಮೇಲೆ ಇಮಿಡಿಯೇಟ್ಲಿ ಇವತ್ತು ಡಿಸೈಡ್ ಮಾಡಿ ನಾಳೆ ಕಾರ್ಯಕ್ರಮ ಮಾಡಿದೆ ಅಂತ. ಅವತ್ತು ಉಡುಪಿ ಸಮೃದ್ಧಿ ಗ್ರ್ಯಾಂಡಲ್ಲಿ ಮಾಡಿದ್ರಿಂದ ನಮ್ಮ ಸ್ನೇಹಿತರು ರಾಜು ಗೋಪಾಲ್, ಎಲ್ಲ ಸ್ನೇಹಿತರೆ, ನಮ್ಮ ಕುಟುಂಬದ ಎಲ್ಲ ಸದಸ್ಯರೇ, ಬಹಳಷ್ಟು ಸಂದರ್ಭದಲ್ಲಿ ಇದೇ ಮೊದಲ ಬಾರಿಗೆ ಅವರು ನಮ್ಮ ವೇದಿಕೆಯಲ್ಲಿ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿ ಬಂದಿರೋದು ಇದೇ ಫಸ್ಟ್ ಟೈಮ್.
ಅಂಬೇಡ್ಕರ್ಗೆ ನಾವು ಕೊಡೋ ಗೌರವ ಏನಂದ್ರೆ ಶಿಕ್ಷಣ. ಈಗ ಏನು ಕೊಟ್ಟ ಶಂಕರ್ ಅವರು ಶಿಕ್ಷಣ ತಗೊಂಡು ಎತ್ತರಕ್ಕೆ ಬೆಳೆದಿದ್ದಾರೆ, ಹಾಗೆ ನಾವೆಲ್ಲರೂ ಕೂಡ ಆ ಸ್ಥಾನ ಯಾಕಂದ್ರೆ ಶಿಕ್ಷಣ ಪಡೆದ್ರೆ ನಾವು ಕೊಡೋ ಗೌರವ ಅಂಬೇಡ್ಕರ್ಗೆ ಅದೇನೆ. ಅವ್ರು ಹೇಳೋದು ಮುಖ್ಯವಾಗಿ ಶಿಕ್ಷಣ ಪ್ರತಿಯೊಬ್ಬರು, ಯಾಕಂದ್ರೆ ವಿಶೇಷವಾಗಿ ಅಹಿಂದ ವರ್ಗ, ಅಹಿಂದ ವರ್ಗ ನಾವು ಶಿಕ್ಷಣನ ಕಡಿಮೆ, ಯಾಕಂದ್ರೆ ನಮ್ಮ ಮಕ್ಕಳು ಶಿಕ್ಷಣದಲ್ಲಿ ಕಡಿಮೆ ಇರ್ತಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಕೊಟ್ಟ ಶಂಕರ್, ಯಾಕಂದ್ರೆ PhD ಮಾಡಿದ್ರು ನಮ್ಮ ತಾಲೂಕಲ್ಲಿ.
ಬಂಧುಗಳೇ,
ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಹೋದರ ಕೊಟ್ಟ ಶಂಕರ್, ಡಾಕ್ಟರ್ ಕೊಟ್ಟ ಶಂಕರ್, ಯಾಕಂದ್ರೆ ನನ್ನ ತಮ್ಮ, ಅದಕ್ಕೋಸ್ಕರ ಆತನ್ನ ಅಭಿನಂದಿಸ್ಲಿಕ್ಕೆ ಬಂದಿರ್ತಕ್ಕಂಥ ನಮ್ಮ ಮತ್ತೊಬ್ಬರು ಈಗ ಬಹಳ ಈ ರಾಜ್ಯದ ಮಾಹಿತಿ ಹಕ್ಕು ಆಯುಕ್ತರಾಗಿರ್ತಕ್ಕಂಥ ಬಹಳ ಚಿಕ್ಕ ವಯಸ್ಸಿನ ನಮ್ಮ ಹರೀಶ್ ಕುಮಾರ್ ಸಾಹೇಬರು ಬಂದರೆ ಅವರಿಗೆ ನಮ್ಮ ಎಲ್ಲರ ಪರವಾಗಿ ನಾವು ಸ್ವಾಗತಿಸ್ತಾ ಅಭಿನಂದಿಸ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳನ್ನ, ನಮ್ಮ ಎಲ್ಲ ಸಹೋದರರನ್ನ.
ನನಗೆ ಭಾಗವಹಿಸಲಿಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ನನಗೆ ಇಲ್ಲಿ ಬರಲಿಕ್ಕೆ ಬಹಳ ಮುಖ್ಯವಾಗಿ ಎರಡು ಕಾರಣಗಳಿವೆ, ಆನಂತರ ಪ್ರಸ್ತಾಪ ಮಾಡ್ತೇನೆ. ವೇದಿಕೆಯಲ್ಲಿ ಆಸೀನರಾಗಿ ಈಗ ತಾನೇ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟನೆ ಮಾಡಿದಂಥ ಟಿ.ಬಿ. ಜಯಚಂದ್ರ ಸರ್ ಅವರೇ ಹಾಗೂ ಕೊಟ್ಟ ಶಂಕರ್ ಅವರ ಅಪಾರ ಒಡನಾಟಿಯ
ಇಡೀ ನಮ್ಮ ಡಾಕ್ಟ್ರೇಟು ಶಿರಾ ತಾಲೂಕಿಗೆ ಬಂದಿದೆಯೇನೋ ಅನ್ನುವಷ್ಟು ಸಂತೋಷ ಆಗಿದೆ. ಕೊಟ್ಟ ಶಂಕರರು ಈ ನೆಲದ ಪ್ರತಿಭೆ. ನಿಜಕ್ಕೂ ಒಬ್ಬ ನಾಯಕನಾಗಬೇಕಾದಂತಹ ಎಲ್ಲ ಗುಣಗಳು ಅವರಲ್ಲಿದೆ. ನಾಯಕ ಅಂದರೆ ಒಂದು ತಾಯ್ತನದ ಇದು ಬೇಕಾ. ಇವತ್ತಿನ ಸಮಾಜ ಹೆಂಗಿದೆ ಅಂದರೆ ಎಲ್ಲರನ್ನೂ ನಾಯಕರನ್ನು ಮಾಡ್ಲಿಕ್ಕೆ ಹೋಗ್ತದೆ. ನೀನು ಯಾವ ಯಾವ ಸಮಾಜದಲ್ಲಿ ಹುಟ್ಟಿರ್ತೀರಿ ಆ ಸಮಾಜದ ನಾಯಕ ಆಗು ಅಂತ ಹೇಳುತ್ತೆ. ಭಾಳ ಈಸಿ ಅದು. ಆದರೆ ಕೊಟ್ಟ ಶಂಕರ್ ಅವರಿಗೆ ಎಲ್ಲ ಸಮುದಾಯಗಳ ನೇತೃತ್ವ ವಹಿಸುವಂತಹ ಒಂದು ನಾಯಕತ್ವ ಗುಣ ಅವರಲ್ಲಿದೆ. ಅದು ಏನಿವತ್ತು ಶೈಕ್ಷಣಿಕವಾಗಿ ಒಂದು ಡಾಕ್ಟರೇಟ್ ತಗೊಂಡಿದ್ದಾರೆ, ಅದು ಕೂಡ ಅವರ ಶಿಕ್ಷಣದ ಶಕ್ತಿಯಾಗಿ ಈ ನೆಲಕ್ಕೆ, ಈ ಜನಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಎಲ್ಲ ಗಣ್ಯಾತಿ ಗಣ್ಯರೇ, ಮೊದಲನೇದಾಗಿ ಆತ್ಮೀಯ ಸ್ನೇಹಿತರು, ಅಹಿಂದ ನಾಯಕರು ಆದಂಥ ಕೊಟ್ಟ ಶಂಕರಣ್ಣ, ಇವಾಗ ಡಾಕ್ಟರ್ ಶಂಕರಣ್ಣ ಅವರಿಗೆ ಅಭಿನಂದನೆಗಳನ್ನು ಸಮಸ್ತ ಅಹಿಂದ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮ್ಮ ಶಂಕರಣ್ಣ ನಮ್ಮ ಹೆಮ್ಮೆ. ಕೊಟ್ಟ ಶಂಕರಣ್ಣ ಬಗ್ಗೆ ಯಾವಾಗಲೂ ಕೂಡ ನನಗೊಂದು ಹೆಮ್ಮೆ ಮತ್ತು ಗೌರವ. ಯಾಕೆ ಅಂತಂದ್ರೆ ಜಿಲ್ಲಾ ಮಟ್ಟದಲ್ಲಿ, ಈ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಅಹಿಂದ ಸಮಾವೇಶ, ಅಹಿಂದ ಅನ್ನೋರು ಯಾರೇ ಹೋದ್ರು ಕೂಡ.
ಸೆಂಡ್ ಆಫ್ ಪಾರ್ಟಿ ಇತ್ತು. ಆ ಸಂದರ್ಭದಲ್ಲಿ ಒಂದು ಒಳ್ಳೆ ಟೀಮ್ ಮಾಡಿ, ಅವ್ರು ಕೋಆರ್ಡಿನೇಟ್ ಮಾಡಿ ಕೊಟ್ಟ ಶಂಕರ್ ಅವರು ಒಳ್ಳೆ ದೊಡ್ಡದಾಗಿ ಸೆಂಡಪ್ ಮಾಡಿದ್ವಿ. ಕಾರಣ ಇಷ್ಟೇ, ಒಂದು ದಲಿತ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸು, ಒಂದು ಒಳ್ಳೆ ಅಧಿಕಾರಿ, ಎಲ್ಲ ಸರಿ ಸಮಾನವಾಗಿ ಎಲ್ಲ ಜಾತಿ ವರ್ಗದವ್ರಿಗೆ ಒಂದು ಹುಮ್ಮಸ್ಸನ್ನು ಕೊಟ್ಟು ಒಳ್ಳೆ.